ಮುಂದ್ಗಡೆ ಹಲ್ಲು ಏನಾದರೂ ಇಲ್ಲ ಅಂತ ಹೇಳಿ ಸ್ಮೈಲ್ ಮಾಡೋಕ್ಕೆ ತುಂಬ ಜನ ಕಷ್ಟಪಡ್ತಾರೆ. ಅವರಿಗೆ ಈ ಥರ ಬ್ರಿಡ್ಜ್ ಅಂತ ಮಾಡ್ಬೋದು. ಇದು ಸೆರಾಮಿಕ್ ಅಲ್ಲಿ ಮಾಡಿದ್ದೀವಿ. ಮತ್ತೆ ಈ ಥರ ಜಿರ್ಕೋನಿ ಅಂತಾನೂ ಮಾಡ್ಬೋದು. ಇದು ಫುಲ್ ನ್ಯಾಚುರಲ್ ಥರನೇ ಕಾಣಿಸುತ್ತೆ. ಒನ್ ಡೇ ಅಲ್ಲಿ ನಾವು ಮಾಡ್ಕೊಡ್ತೀವಿ ಈ ಥರ ಬ್ರಿಡ್ಜಸ್ನ. ಮುಂಚೆ ಎಲ್ಲ ಬ್ರೇಸಸ್ ಅಥವಾ ಕ್ಲಿಪ್ ಅಂತ ಹಾಕ್ತಾ ಇದ್ವಿ ಮುಂದ್ಗಡೆ ಇರೋ ಹಲ್ಲನ್ನ ಹಿಂದೆ ಕಳ್ಸಕ್ಕೆ. ಇವಾಗ ಈ ತರ ಟ್ರಾನ್ಸ್ಪರೆಂಟ್ ರೇಸ್ ಅಂತ ಬರುತ್ತೆ, ಅಲೈನರ್ಸ್ ಅಂತ ಹೇಳ್ತಾರೆ. ಈ ತರ ಹಾಕಿದ್ರೆ ಹಲ್ಲು ಆಟೋಮೆಟಿಕ್ ಆಗಿ ಹಿಂದೆ ಹೋಗುತ್ತೆ. ಅಂಡ್ ಈ ತರ ಹಾಕೊಳೋದ್ರಿಂದ ಪಾರ್ಟಿಗೆ ಅಥವಾ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ತೆಗ್ದಿಟ್ಬಿಟ್ಟು ಹೋಗ್ಬೋದು. ಸ್ಮೈಲ್ ಎಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣೋದಿ ಕಾಣುತ್ತೆ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ಬಿಲ್ಡಿಂಗ್ ನೋಡ್ತಾ ಇರ್ಬೋದು. ಏನ್ ಬಿಲ್ಡಿಂಗ್ ತೋರಿಸ್ತೇನೆ ಅಂತ ನೋಡಿ, ಮೇಲ್ಗಡೆ ನೋಡ್ತಾ ಇರ್ಬೋದು. ನಮ್ಮ ಸಿರಾ ತಾಲೂಕವರೇನೆ ಡೆಂಟಲ್ ಕ್ಲಿನಿಕ್ ಇಟ್ಕೊಂಡಿದ್ದಾರೆ ಇಲ್ಲಿ. ಎಲ್ಲಿ ಅಂದ್ರೆ ಬೆಂಗಳೂರು ಕನಕಪುರ ಏಟಿ ಫೀಟ್ ರೋಡ್ ಅಲ್ಲಿ ಸಿಕ್ಸ್ ಮೇನ್ ರೋಡ್ ನೋಡ್ತಾ ಇರ್ಬೋದು ನೀವು. ದಯವಿಟ್ಟು ಈ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ಒಮ್ಮೆ ವಿಸಿಟ್ ಮಾಡಿ. ತುಂಬಾ ಕಡಿಮೆ ಬೆಲೆಗೆ ನಿಮ್ಗೆ ಡೆಂಟಲ್ ಕ್ಲಿನಿಕ್ ಇಲ್ಲಿ ನಿಮ್ಗೆ ಸರ್ವಿಸ್ ಕೊಡ್ತಾರೆ. ದಯವಿಟ್ಟು ಸುತ್ತಮುತ್ತ ಯಾರೆಲ್ಲ ಇದ್ದೀರಾ, ನಿಮ್ಗೆ ಆ, ನಿಮ್ಗೆ ಏನಾರ ಲೊಕೇಶನ್ ಗೊತ್ತಾಗಿಲ್ಲ ಅಂದ್ರೆ ಖಂಡಿತ ಲೊಕೇಶನ್ ಸಹ ಹಾಕಿರ್ತೀನಿ. ಡಿಸ್ಪ್ಲೇ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವು ಅಡ್ರೆಸ್ ಎಲ್ಲಿ ಅಂತಲೂ ಸಹ ಕೇಳ್ಬೋದು. ಒಮ್ಮೆ ವಿಸಿಟ್ ಮಾಡಿ. ಧನ್ಯವಾದಗಳು.
ನಮ್ಮಲ್ಲಿ O P G x ray ವ್ಯವಸ್ಥೆ ಕೂಡ ಇದೆ. ಆ, ಮತ್ತೆ ನಮ್ಮಲ್ಲಿ ನಾಲ್ ಎರಡು ಚೇರ್ ಇದೆ. ಸೊ ಪ್ರತಿಯೊಂದಕ್ಕೂ ಸ್ಪೆಷಲಿಸ್ಟ್ ಬರ್ತಾರೆ. ಆ, ಎಲ್ಲದೂ ಸ್ಪೆಷಲಿಸ್ಟೇ ಬಂದು ಮಾಡಿಕೊಡ್ತಾರೆ. ನಮ್ಮಲ್ಲಿ ಎಲ್ಲ ಥರ ಟ್ರೀಟ್ಮೆಂಟು ಅಫೋರ್ಡಬಲ್ ರೇಟ್ಸಲ್ಲಿ ಇರುತ್ತೆ.
ನಮಸ್ಕಾರ, welcome to Leaf Dental Clinic.
So ನಾವು ಲೀಫ್ ಡೆಂಟಲ್ ಕ್ಲಿನಿಕ್ ಅಂತ ಬ್ಯಾಂಗ್ಳೂರಲ್ಲಿ ಬನಶಂಕರಿ ಸಿಕ್ಸ್ ಸ್ಟೇಜಲ್ಲಿ ಇದ್ದೀವಿ, very near to Shri Convention Centre. ಇಲ್ಲಿ ಎಲ್ಲ ಥರದ ಟ್ರೀಟ್ಮೆಂಟು ಆಗತ್ತೆ. ರೂಟ್ ಕೆನಾಲ್ ಟ್ರೀಟ್ಮೆಂಟಿಂದ ಹಿಡಿದು ಎಲ್ಲ ಥರದ ಟ್ರೀಟ್ಮೆಂಟ್ಸು ನಡೆಯುತ್ತೆ. ಎಲ್ಲನೂ ಲೇಟೆಸ್ಟ್ ಟೆಕ್ನಾಲಜೀಸ್ ಯೂಸ್ ಮಾಡಿ ವೆರಿ ಕ್ವಿಕ್ ಟ್ರೀಟ್ಮೆಂಟ್ ಇರುತ್ತೆ. ತುಂಬ ದಿನ ಬರೋದು ಹೋಗೋದು ಇರಲ್ಲ. ಆಲ್ಸೋ the treatment problem ಏನಿದೆ ಅದು ತುಂಬ ಜೆನ್ಯೂನ್ ಆಗಿ ಹೇಳ್ತೀವಿ. ಏನು ಪ್ರಾಬ್ಲಮ್ ಇದೆಯೋ ಅಷ್ಟಕ್ಕೆ ಮಾತ್ರ ಟ್ರೀಟ್ಮೆಂಟ್ ಆಗುತ್ತೆ. ಸೊ ನಂಬಿಕೆ ಇಟ್ಟು ಬರ್ಬೋದು. ಒಳ್ಳೆ ಡಾಕ್ಟರ್ಸ್ ಇದ್ದಾರೆ ನಮ್ಮಲ್ಲಿ. They very professional and they very skilled. ಎಲ್ಲ ಎಮ್ ಡಿ ಎಸ್ ಮಾಡಿರೋ ಸ್ಪೆಷಲಿಸ್ಟ್ ಕೈಲೇ ನಿಮ್ಮ ಟ್ರೀಟ್ಮೆಂಟ್ಸ್ ಆಗುತ್ತೆ. ಆ್ಯಂಡ್ ನಿಮಗೆ treatment will be very genuine and with and at an affordable price. So ಬನ್ನಿ, ಜೆನ್ಯೂನ್ ಆಗಿ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ.